ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಬನ್ನಿ ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ನಾನು ಸಂಜೆಯಿಂದ ವ್ಲಾಗನ್ನು ಶುರು ಮಾಡಿದ್ದೀನಿ. ತುಂಬ ಚಳಿ ಇದೆ ನನ್ನ ಮಗಳಿಗೆ. ನೋಡಿ ಇಲ್ಲಿ ಗೊಂಬೆಗಳನ್ನ ಇಟ್ಕೊಂಡು ಜೋಳಿಲಿ ಆಟ ಆಡ್ತಾ ಇದ್ದಾಳೆ. ಹಾಗೆ ಮಲ್ಕೊಂಡ್ಬಿಟ್ಲು ಆಟ ಆಡ್ತಾ. ಸೊ ಒಳಗಡೆ ಮಲಗ್ಸೋಣ ಅಂತ ಕರ್ಕೊಂಡು ಹೋದೆ, ಅಷ್ಟರಲ್ಲಿ ಎದ್ಬಿಟ್ಲು. ಜೋಳಿಲಾದರೆ ಸುಮ್ಮನೆ ಹಾಗೆ ತೂಗ್ತಾ ಇದ್ದರೆ ಮಲ್ಕೋತಾಳೆ, ಇಲ್ಲಾಂದರೆ ಇಲ್ಲ.
ನನ್ನ ಮಗಳು ಬಿಸ್ಕೆಟ್ ತಿಂತಾ ಇದ್ದಾಳೆ. ತಿನ್ನಲ್ಲ, ನಾನೇ ತಿನ್ನಿಸೋದು. ಅಲ್ಲ, ಪ್ಯಾರ್ಲೇಜ್ ಬಿಸ್ಕೆಟ್ ತಿನ್ನಿಸ್ತಾ ಇದ್ದೀನಿ, ಯಾವುದು ತಿನ್ನಿಸಲ್ಲ ಅಷ್ಟು. ಸುಮ್ಮನೆ ಈ ಥರ ಟೀಲಿ ಹಾಕಿ ಕೊಟ್ಟರೆ ತಿಂತಾಳೆ. ಸ್ವಲ್ಪ ಇಷ್ಟ ಇದ್ದರೆ ಅದು, ಮತ್ತಿಲ್ಲಾಂದರೆ ಇಲ್ಲ. ನೋಡಿ, ಆಲ್ಮೋಸ್ಟ್ ನಾನು ಹೊರಗಡೆ ತಿನ್ನಿಸೋದೆಲ್ಲ ಬಿಡಿಸ್ತಾ ಇದ್ದೀನಿ. ಚಿಪ್ಸ್ ಆಗಿರ್ಬೋದು, ಚಾಕ್ಲೇಟ್ಸು. ನನ್ನ ನೋಡಿ ಹೆದರ್ತಾಳೆ ಅವಳು, ತಿನ್ನಲ ಬೇಡ ಅಂತ. ಸೊ ಹಾಗೆ, ಯಾಕಂದರೆ ಅದೇ ಅಭ್ಯಾಸ ಆಗಿಬಿಡುತ್ತೆ. ಆಲ್ರೆಡಿ ಅವಳು ಮುಂದೆ ಎರಡು ಹಲ್ಲು ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಬ್ರಷ್ ಮಾಡಿಸೋದು ಕಷ್ಟ ಅವಳಿಗೆ. ಹಾಗಾಗಿ ಬಿಡಿಸ್ತಾ ಇದ್ದೀನಿ. ನೋಡಿ, ಅವಳು ಹೊಟ್ಟೆ ತುಂಬ ಊಟ ಮಾಡಿಸ್ಬಿಟ್ರೆ ಈ ಥರದ್ದು ಯಾವುದು ಮುಟ್ಟಲ್ಲ ಹುಡ್ರು. ಹ್ಞೂ ನಾವು ಮಾಡುವಂಥ ಅಡುಗೆ ಅವ್ರಿಗೆ ಇಷ್ಟ ಇಲ್ಲದೆ ಅವ್ರು ತಿಂದಿಲ್ಲ ಅಂದಾಗ, ಅಂದರೆ ಹೊಟ್ಟೆ ಹಸಿವು ಇರುತ್ತಲ್ಲ, ಅವಾಗ ಮಾತ್ರ ಈ ಎಲ್ಲನೂ ತಿನ್ನೋದಕ್ಕೆ ಅವರು ಶುರು ಮಾಡ್ತಾರೆ. ತೊಣ್ಣಾಕಿದೆ ಪಡಸ್ ಪಡಸ್ ಕಾಲ ಕಾಲ. ಅದೇ ಅವಳಿಗೆ ಸ್ವಲ್ಪ ಏನಾದರೂ ಊಟ ಪ್ರಾಬ್ಲಮ್ ಇಷ್ಟ ಆಗಿಲ್ಲ ಅಂದ ಅಂದಿದ್ದಾಗ ಮಾತ್ರ ಒಂದು ನಾಲ್ಕು ಬಿಸ್ಕೆಟ್ ತಿಂದ್ಬಿಡ್ತಾಳೆ. ಅವಾಗ ಗೊತ್ತಾಗುತ್ತೆ ನನಗೆ ಇವಳಿಗೆ ಏನು ಹೊಟ್ಟೆ ಹಸಿವಿತ್ತು, ಕಂಪ್ಲೀಟಾಗಿ ತಿಂದಿಲ್ಲ ಅಂತ. ಈ ಥರ ಅವಾಯ್ಡ್ ಮಾಡ್ತಾಯಿದ್ದರೆ ಹೊಟ್ಟೆ ತುಂಬಿದೆ ಅಂತ ಅರ್ಥ. ಪಡ್ಗೋದೇಕ್ರೆ ಬಿಟ್ಟ ಈ ಮಾಯಿ ಗಳನ್ ಬಿಸ್ಕೆಟ ಮಾಯಿ ಪಡ್ಗೋ ಹಿಂಗೆ ರೀತಿಗೆ ಹಿಂಗೆ ಆಳ್ ರೀತಿಗೆ ಮಾಯಿ ಪಡ್ಗೋ ಡುಬುಕ್ ಹಿಂಗೆ ಪಡ್ಗೋ. ಹ್ಞೂ ಈ ಈ ಡ್ರೆಸ್ ಕಸೇನ್ ಪೆರಾಯ್ಚು ತೋನ तो ಇದು ಸಜೋ ಏನು ಕಸೇನ್ ಪೆರಾಯ್ಚು ಮಾಲೂಮ್ छे सोडले काटस केन पेरायचो मला मेगो. ಹ್ಞೂ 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 जना पेरायचो ना अब न काटनो पापुन केन देरा चा पिसनी चा पिसनी. ई कोण हवी? ईर नाम काई? टकले पापू. हाय हाय.
ಬಾಯ್ ಬಾಯ್ ತಮ್ಮಂದು ವಿಡಿಯೋ ಕೆನಿ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಂ, ಆರಿದೆ ಕಬ್ಬ. ಮತ್ತು थोड़ी चल अकलो मागं पडतो से पडे ना काय तू दिक ना ಪಲ್ಲಿ ತನ್ನ ಬುದ್ಧಿ ಛೇ ಕಾಯ್
मला.
ಪರಿ ಈಚಾ ದುಸರ್ ಕರು. ಇದು ಹೈ ಅಲ್ಡಾರಿ ದೇಕ ಲಲ್ಡಿ काय कमाच कोया कोया कर रही. ವಾಷಿಂಗ್ ಮಷೀನ್ ನಮ್ಗೆ ಅಲ್ಲಿ ಕಾಮ ಬಾಟಿ ಕಿದಿ ಪರಾತಿ.
ಹಾಗೆ ಸಂಜೆ ಆರೂವರೆ ಗಂಟೆ ಹಾಗೆ ಅಪ್ಪ ಅಮ್ಮ ಕೂಡ ಬಂದರು. ನಮ್ಮ ತಮ್ಮ ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ಪಾಪ ಅಪ್ಪ ಅಮ್ಮನೇ ಬಂದಿದ್ದರು. ಅಮ್ಮ ರೊಟ್ಟೆ ಮಾಡಿದ್ರಲ್ವ, ಸೊ ಅದನ್ನು ಇಲ್ಲಿಗೆ ತೊಗೊಂಡು ಬಂದರು. ಇಲ್ಲೇ ಏನಾದರೂ ಮಾಡಿ ಊಟ ಮಾಡಿ ಮಲ್ಕೊಂಡ್ರೆ ಆಯಿತು ಅಂತ, ಯಾಕಂದರೆ ಮತ್ತೆ ಒಬ್ಬಳೇ ಆಗಿಬಿಡ್ತೀನಿ. ಸೊ ಹಾಗಾಗಿ ಅದಾದಮೇಲೆ ಅಮ್ಮ ಪಾಪು ಜೊತೆ ಆಟ ಆಡ್ತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಏನಾದರೂ ಮಾಡೋಣ ಅಂದ್ಕೊಂಡೆ. ಅಮ್ಮ ರೊಟ್ಟೆ ತಂದಿದ್ರಲ್ವ, ಅದ್ರ ಜೊತೆಗೆ ಬೇಳೆ ಸಾಂಬಾರು ಅಂದರೆ ಅದನ್ನು ಚೆನ್ನಾಗಿ ಬೇಯಿಸಿ ಗೊಜ್ಜು ಥರ ಇರುತ್ತಲ್ವ, ಸೊ ಆ ಥರ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಹಾಗೆ ಮಾಡ್ತಾ ಮಾಡ್ತಾ ನಮ್ಮ ತಮ್ಮ ಕೂಡ ಎಗ್ ತಂದಿದ್ದ, ಜೊತೆಗೆ ಅಪ್ಪ ಕೂಡ ಎಗ್ ತಂದರು. ಸೊ ಎಗ್ ಮಸಾಲೆ ಏನಾದರೂ ಮಾಡೋಣ ಅಂತ ಅಮ್ಮ ಅಂದ್ಕೊಂಡು ಬಂದಿದ್ದರು. ಬಟ್ ಆ್ಯಕ್ಚುಲಿ ಎಗ್ ಇರಲಿಲ್ಲ. ಸೊ ನಾನೇ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ತಮ್ಮ ಕೂಡ ಎಗ್ ತಂದ, ಜೊತೆಗೆ ಅಪ್ಪ ಕೂಡ ಎಗ್ ತಂದರು. ಸೊ ಎಗ್ ಮಸಾಲನೂ ಮಾಡಿದ್ರಾಯಿತು, ಅನ್ನ ಜೊತೆಗೆ ಸಾಂಬಾರು ತಿನ್ನೋಣ, ಹಾಗೆ ರೊಟ್ಟಿ ಜೊತೆ ಎಗ್ ಮಸಾಲ ತಿಂದ್ರಾಯಿತು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಸೊ ಬೇಳೆ ಜೊತೆಗೆ ಎಲ್ಲ ತರಕಾರಿಗಳನ್ನು ಹಾಕಿ ಚೆನ್ನಾಗಿ ಬೇಯಿಸ್ತೀನಿ. ಬೇಯಿಸಿದಾದಮೇಲೆ ಒಗ್ಗರಣೆ ಕೊಡೋದಕ್ಕಿಂತ ಮುಂಚೆ ನನ್ನ ಮಗಳಿಗೆ ನಾನು ತಿನ್ನಿಸ್ಬಿಡ್ತೀನಿ. ಸೊ ಅವಳು ಊಟ ಮಾಡ್ತೀಯಾ ಅಂತ ಕೇಳಿದ್ರೆ ಹ್ಞೂ ಮಾಡ್ತೀನಿ ಅಂದಾಗ ಗೊತ್ತಾಗುತ್ತೆ, ಸೊ ಹಶ್ವಾಗಿರುತ್ತೆ ಅಂತ. ಊಟ ಮಾಡೋದಕ್ಕಿಂತ ಮುಂಚೆ ಅವಳಿಗೆ ಲೈಟಾಗಿ ಏನಾದರೂ ತಿನ್ನಿಸ್ಬಿಟ್ರೆ, ಸೊ ಅಂದರೆ ಲೈಟಾಗಿ ಅಂದರೆ ಹೊಟ್ಟೆ ತುಂಬಾ ತಿನ್ನಿಸ್ಬಿಡ್ತೀನಿ ನಾನು. ಮಲಗುವಾಗ ಸ್ವಲ್ಪ ಅವಳಿಗೆ ಎಷ್ಟು ಬೇಕೋ ಅಷ್ಟು ತಿಂದು ಮಲಗಿಸ್ತೀನಿ ಲೈಟಾಗಿ. ಸೊ ಈ ಟೈಮಲ್ಲಿ ನಾವು ಊಟ ಮಾಡೋದಕ್ಕಿಂತ ಮುಂಚೆ ಅವಳಿಗೆ ಏನಾದರೂ ತಿನ್ನಿಸ್ಬಿಡ್ತೀನಿ. ಹಾಗೆಯೇ ಅಮ್ಮ ಒಂದು ಬ್ಯಾಗ್ ಸ್ಟಿಚ್ ಮಾಡಿಸ್ಕೊಂಡ್ಬಂದಿದ್ದಾರೆ. ಸೊ ನೋಡ್ತಾ ಇದ್ದೆ, ಸೊ ಸುಮ್ಮನೆ ತರಿಸ್ದೆ ನಾನು ಅಂತಂದು, ಹೊರಗಡೆ ಹೋಗೋದಕ್ಕೆ ಇರಲಿ ಅಂತೇಳಿ ತರಿಸಿದ್ದೆ. ಅಮ್ಮನೇ ಚೆನ್ನಾಗಿ ಸ್ಟಿಚ್ ಮಾಡ್ಕೊಂಬಂದಿದ್ದಾರಲ್ವ ಅಂತ ಅನ್ನಿಸ್ತಾ ಇತ್ತು. ಜೊತೆಗೆ ನನ್ನ ಮಗಳು ನೋಡಿ, ಅವಳು ಬ್ಯಾಗೆಲ್ಲ ಹಾಕ್ಕೊಂಡು ಓಡಾಡ್ಕೊಂಡು ಇದ್ಲು. ಅಮ್ಮ ಅಪ್ಪ ಇಲ್ಲೇ ಪಕ್ಕದಲ್ಲಿದ್ದರೂ ಕೂಡ ಅವ್ರಿಗೆ ಭಯ, ಸೊ ಒಬ್ಬಳೇ ಏನು ಮಾಡ್ತಿರ್ತಾಳೋ ಏನೋ ಅಂತ. ಯಾರಾದರೂ ಒಬ್ಬರು ಸಂಜೆ ಆಗ್ತಿದ್ದಂಗೆ ಬಂದುಬಿಡ್ತಾರೆ.
ಸೊ ಈ ಥರ ಇಲ್ಲಾಂದರೆ ಪಾಪ ಅವ್ರಿಗೂ ಭಯ ಆಗ್ತಿರತ್ತಲ್ವ, ಮೇಲೆ ಮನೆ ಇದೆ, ಸೊ ಒಬ್ಬಳೇ ಇರ್ತಾಳೆ ಅಂತ. ಅಷ್ಟೊತ್ತಿಗೆ ನಮ್ಮ ತಮ್ಮ ಕೂಡ ಬಂದ. ಬಂದ ತಕ್ಷಣವೇ ನನ್ನ ಮಗಳನ್ನ ಎತ್ಕೊಂಡು, ಅಯ್ಯೋ ನಾನು ಬೇಗ ಬರಲಿಲ್ಲ ಅಂತ ನಿಂಗೆ ಬೇಜಾರಾ ಅಂಥೇಳಿ ಮಾತಾಡ್ತಾ ಇದ್ದ. ಹಾಗೆ ಮಾತಾಡ್ತಾ ಮಾತಾಡ್ತಾ ಅಡುಗೆ ಕೂಡ ನಾನು ಮಾಡ್ತಾ ಇದ್ದೆ. ಸೊ ನೋಡ್ಬೋದು, ಎಗ್ಗನ್ನ ಬೇಯ್ಸೋಕೆ ಇಡ್ತಾ ಇದ್ದೆ ನಮ್ಮ ತಮ್ಮ ತಂದಿದ್ರಲ್ಲಿ. ಒಂದು ಎಗ್ಗನ್ನ ಎತ್ತಿಟ್ಕೊಂಡೆ. ಸೊ ಪಾಪುಗೆ ಏನಾದರೂ ಆಮ್ಲೆಟ್ ಮಾಡಿಕೊಟ್ರೆ ಆಯಿತು ಅಂತ. ಅಷ್ಟರಲ್ಲಿ ಅಪ್ಪ ಕೂಡ ತಂದಿದ್ರಲ್ವ, ಸೊ ಇರಲಿ ಬಿಡು ಅಂಥೇಳಿ. ಎಷ್ಟು ಎಗ್ಗಿದ್ರೂ ಕಡಿಮೆನೇ, ಯಾಕಂದರೆ ನನ್ನ ಮಗಳಿಗೆ ಬೇಯಿಸಿ ತಿನ್ನಿಸ್ತಾ ಇರ್ತೀನಿ. ಸೊ ಅವಳಿಗೆ ಆಮ್ಲೆಟ್ ಮಾಡಿ ಕೊಡ್ತಾ ಇರ್ತೀನಿ ಅವಾಗವಾಗ. ಸೊ ಅಪ್ಪ ತಂದಿದ್ದ ಎಗ್ಗಲ್ಲಿ ನಾನು ಒಂದು ಎಗ್ ಹೊಡೆದ್ಬಿಟ್ಟೆ. ಸೊ ಇದು ಯಾವಾಗಲೂ ಆಗ್ತಾ ಇರುತ್ತೆ ನನಗೆ, ಯಾಕಂತಲೇ ಗೊತ್ತಿಲ್ಲ. ಎಷ್ಟು ಹುಷಾರಾಗಿ ತೆಗಿಯೋಕೆ ಹೋದ್ರೂ ಒಂದಾದರೂ ಏನಾದರೂ ಎಗ್ ಹಾಳು ಮಾಡಿರ್ತೀನಿ. ಸೊ ಪರವಾಗಿಲ್ಲ, ಅದರಿಂದ ಆಮ್ಲೆಟ್ ಮಾಡಿ ತಿಂದ್ರಾಯ್ತಂತ ಸುಮ್ಮನೆ ಎತ್ತಿಟ್ಕೊಂಡೆ. ಸೊ ಈ ಥರ ಒಂದಿನ ಅಪ್ಪ ಅಮ್ಮನೇ ಬಂದುಬಿಡ್ತಾರೆ ಇಲ್ಲಿ ನಮಗೋಸ್ಕರ. ಇಲ್ಲ ನಾನೇ ಏನಾದರೂ ಕೆಲಸ ಇದ್ದರೆ ಅದಾಗುತ್ತೆ ಅಂತ ನಾನು ಕೂಡ ಅಲ್ಲಿ ಹೋಗಿ ಒಂದಿನ ಉಳ್ಕೊಂಬಿಡ್ತೀನಿ. ಈಗ ನೋಡಿ ಸಾಂಬಾರು ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಇದು, ನಂಗೆ ತುಂಬ ಇಷ್ಟ. ಹಸಿಮೆಣ್ಸಿಕಾಯಿ ಹಾಕಿ ಮಾಡಿರುವಂಥದ್ದು. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅಮ್ಮಗಂತೂ ಸಿಕ್ಕಾಪಟ್ಟೆ ಇಷ್ಟ ನಾನು ಮಾಡುವಂಥ ಸಾಂಬಾರು. ಸೊ ಇದರಿಂದ ನನ್ನ ಮಗಳಿಗೆ ಊಟ ಮಾಡಿಸ್ಬಿಡ್ತೀನಿ ನಾನು. ಅವಳಿಗೆ ಎಷ್ಟು ಸಾಧ್ಯನೋ ಅಷ್ಟು ಹೊಟ್ಟೆ ತುಂಬ ಮಾಡಿಸ್ಬಿಡ್ತೀನಿ. ಸುಮಾರು ಎಂಟೂವರೆ ಒಂಬತ್ತು ಗಂಟೆ ಈಗ. ಅದಾದಮೇಲೆ ಮಲ್ಗೋಕ್ಕಿಂತ ಮುಂಚೆ ಲೈಟಾಗಿ ಗಂಜಿನೋ ಅಥವಾ ನಾವು ಊಟ ಮಾಡುವಾಗ ಏನಾದರೂ ತಿನ್ನಿಸ್ತಾ ಅವಳಿಗೆ ಮ್ಯಾನೇಜ್ ಮಾಡ್ತೀನಿ. ಅದಾಗೂ ಅವಳು ಮತ್ತೆ ಕೇಳಿದ್ರೆ ಇನ್ನೂ ಏನಾದರೂ ಮಾಡಿಕೊಟ್ರೆ ಆಯಿತು ಅಂತ. ಸೊ ಈ ಟೈಮಲ್ಲಿ ಅವಳಿಗೆ ನಾನು ಹೊಟ್ಟೆ ತುಂಬ ತಿನ್ನಿಸ್ಬಿಡ್ತೀನಿ. ಅವಳು ಹಸಿವಿದ್ರೆ ಯಾವಾಗ ಬೇಕಾದರೂ ತಿಂತಾಳೆ. ಸೊ ನೋಡ್ಬೋದು ಲೈಟಾಗಿ ಅವಳಿಗೋಸ್ಕರ ಮಾಡಿರುವಂಥ ಮೆತ್ತಗಿರುವಂಥ ಅನ್ನ. ಸೊ ಅದರಲ್ಲೇ ಸಾಂಬಾರು ಹಾಕಿ ತಿನ್ನಿಸ್ತಾ ಇದ್ದೀನಿ. ಇನ್ನು ನಮ್ಮ ಕಷ್ಟದ ಕಾಲದಲ್ಲಿ ನಮ್ಮನ್ನು ಕೈ ಹಿಡಿದವ್ರನ್ನ ಮತ್ತು ಅದೇ ಕಷ್ಟದ ಕಾಲದಲ್ಲಿ ನಮ್ಮ ಕೈ ಬಿಟ್ಟವ್ರನ್ನ ನಾವು ಯಾವತ್ತೂ ಮರಿಬಾರ್ದು. ಇಬ್ಬರೂ ನಿಮಗೆ ಜೀವನದಲ್ಲಿ ತುಂಬ ಪಾಠ ಕಲಿಸಿರ್ತಾರೆ. ಸೊ ಈ ಮಾತನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಮನೆಗೆ ಬರೋದಕ್ಕಿಂತ ಮುಂಚೆ ನನ್ನ ಮಗಳು ಇನ್ನೂ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ ಕಂಪ್ಲೀಟಾಗಿ. ಬಹುಶಃ ಅವನು ಇನ್ನೂ ಕಂಪ್ಲೀಟಾಗಿ ನಡೀತಾ ಇರಲಿಲ್ವೇನೋ, ಅಷ್ಟೊಂದು ಒಬ್ಬಳೇ ಎಲ್ಲನೂ ಮಾಡ್ಕೊಳ್ಳೋ ಥರ. ಈಗ ಪರ್ಫೆಕ್ಟಾಗಿ ನಡೆಯೋದು, ಮಾತಾಡೋದು, ಸೊ ಪ್ರತಿಯೊಂದೂ ಕಲ್ತಿದ್ದಾಳೆ, ಎಲ್ಲನೂ ಹೇಳುವಂಥದ್ದು ಅದು ಇದು ಎಲ್ಲ. ಸೊ ನಮಗೆ ಬೇಕಾಗಿದ್ದಿದ್ದು ಅದೇನೆ, ಸ್ವತಂತ್ರವಾಗಿ ಅವಳು ಮಾತಾಡೋದು, ಅವಳಿಗೆ ಅನಿಸಿದ್ದನ್ನು ಹೇಳುವಷ್ಟಾದರೂ ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಇರ್ ಇರಬೇಕಾಗಿತ್ತು. ಸೊ ಇಲ್ಲಾಂದರೆ ನಮ್ಗೆ ತುಂಬಾ ಕಷ್ಟ. ಯಾಕಂದರೆ ಸುನೀ ಹೋಗೋದು ಬೆಳಗ್ಗೆ ಆರು ಗಂಟೆಗೆ ಡ್ಯೂಟಿಗೆ, ಅವರು ನೈಟು ಕೆಲವೊಮ್ಮೆ ಎರಡು ಗಂಟೆವರೆಗೂ ಕೆಲಸ ಮಾಡಿ ಬಂದಿದ್ದಾರೆ. ಇಂಥ ಟೈಮಲ್ಲಿ ನಾನು ಒಬ್ಬಳೇ ಮಗುನ ನೋಡ್ಕೊಂಡಿರೋದು ತುಂಬಾ ಕಷ್ಟ ಆಗ್ತಿತ್ತು. ಬಿಡಪ್ಪ, ಬೆಳಗ್ಗೆ ಹತ್ತು ಗಂಟೆ ಒಂಬತ್ತು ಗಂಟೆ ಹಾಗೆ ಹೋಗ್ತಾರೆ, ಸಂಜೆ ಬಂದುಬಿಡ್ತಾರೆ ಅಂದರೆ ಅದು ಒಂದು ಬೇರೆ ಲೈಫು. ಹಾಗಾಗಿ ನಾವು ಇಲ್ಲಿ ಮನೆ ಮಾಡೋದಕ್ಕೆ ಅದು ಮೇನ್ ರೀಸನ್ನು. ಸುನಿನೇ ಬೇಡ, ಇಲ್ಲಿದ್ದರೆ ನಿಮ್ಗೆ ಕಷ್ಟ ಆಗುತ್ತೆ ಅಂಥೇಳಿ. ನಮ್ಮ ಜೊತೆನೂ ಕೂಡ ಯಾರೂ ಇರಲಿಲ್ಲ, ನಾವಿಬ್ಬರೇ ಇರಬೇಕಾಗಿತ್ತು. ಸೊ ಅಪ್ಪ ಅಮ್ಮಗೂ ಕೆಲಸ ಇರುತ್ತೆ, ನಮ್ಮ ತಂಗಿರ್ದು ಎಲ್ಲ ಕೆಲಸ ಇರುತ್ತಲ್ವ, ಓದೋದು ಅದು ಇದೆಲ್ಲ, ಹಾಗಾಗಿ ಕಷ್ಟ ಆಗುತ್ತೆ ಅಂಥೇಳಿ ನಾವು ಇಲ್ಲಿ ಮನೆ ಮಾಡಿದ್ವಿ. ಅದಕ್ಕೆ ಯಾಕಂದರೆ ಅಪ್ಪ ಅಮ್ಮನೂ ಇಲ್ಲೇ ಇರ್ತಾರೆ ಜೊತೆಗೆ ಅಂಥೇಳಿ. ಸೊ ಇನ್ನು ಈ ಕಾರಣಕ್ಕೆ ನನಗಿಂತ ಜಾಸ್ತಿ ಸುನಿಗೆ ನಮ್ಮ ಅಪ್ಪ ಅಮ್ಮನ ಮೇಲೆ ಗೌರವ ಜಾಸ್ತಿ ಅಂತ ಹೇಳ್ಬೋದು. ಅದಕ್ಕೆ ನಾವು ಯೋಚನೆ ಮಾಡ್ತಾ ಇರೋದು ಬೇರೆ ಏನಾದರೂ ಬಿಸ್ನೆಸ್ ಮಾಡೋಣ ಅಂಥೇಳಿ. ಸೊ ಎಷ್ಟು ದಿನ ಅಂತ ಹೀಗೆ ಇರೋದಕ್ಕಾಗುತ್ತೆ ಅಲ್ವಾ. ಸುನೀದು ಒಂದು ಟೈಮಿಂಗ್ ಚೆನ್ನಾಗಿದ್ದಿದ್ರೆ ನಾವು ಬಹುಶಃ ಯಾರ ಸಹಾಯನೂ ನಮಗೆ ಬೇಕಾಗಿರಲಿಲ್ಲ, ಹೇಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ವಿ. ಬಟ್ ನಮ್ಗೆ ಟೈಮಿಂಗ್ ಒಂದು ಸರಿ ಆಗದೆ ಇದ್ದಿದ್ದರಿಂದ ಇಷ್ಟೆಲ್ಲ ಪ್ರಾಬ್ಲಮ್ ಆಯಿತು. ಈಗ ನಾ ಈಗ ನಾವು ಹೀಗಿರೋದಕ್ಕೆ ಕಾರಣ ಅಂತ ಹೇಳ್ಬೋದು. ಮುಂದೆ ಯೋಚನೆ ಮಾಡ್ತಾ ಇದ್ದೀವಿ ಏನು ಮಾಡೋದು ಅಂತ. ಸೊ ಟೈಮ್ ಬರಲಿ, ಎಲ್ಲನೂ ಹೇಳ್ತೀನಿ. ಇನ್ನು ನಾವು ಪ್ಲ್ಯಾನಿಂಗಲ್ಲೇ ಇದ್ದೀವಿ ನೆಕ್ಸ್ಟ್ ಏನು ಅಂತ. ಸೊ ಈಗ ಮಾತಾಡ್ತಾ ನೋಡಿ ಈಗೆಲ್ಲ ಅಡುಗೆ ಕೂಡ ರೆಡಿ ಆಯಿತು. ಊಟ ಮಾಡಿ ಮಲಗೋದು ಅಷ್ಟೇ. ನಾನೇನು ಕರೆಯೋದು ಇಲ್ಲ ಅಪ್ಪ ಅಮ್ಮಗೆ, ತಮ್ಮ ಅವರಿಗೆ ಗೊತ್ತಾಗುತ್ತೆ ಒಬ್ಬಳೇ ಇದ್ದಾಳೆ ಹೋಗೋಣ ಅಂಥೇಳಿ. ಸೊ ನೋಡಿ ಎಣ್ಣೆ ಬಿಸಿ ಆಗದಿರ ನಾನು ಸಾಸಿವೆ ಎಲ್ಲ ಹಾಕ್ಬಿಟ್ಟಿದ್ದೆ, ಯಾಕಂದರೆ ಕೆಳಗಡೆ ಗ್ಯಾಸೇ ಆನ್ ಮಾಡಿಲ್ಲ. ಸೊ ಈ ಥರ ಟೆನ್ಷನ್ ಟೆನ್ಷನಲ್ಲಿ ಈ ಥರ ಹೋಗ್ತಾ ಇದೆ ಲೈಫು. ಸೊ ಈಗ ಒಗ್ಗರಣೆ ಕೊಟ್ಟ ಮೇಲೆ ಸಾಂಬಾರು ನಿಜವಾಗ್ಲೂ ತುಂಬಾ ಚೆನ್ನಾಗಿರುತ್ತೆ. ಹಸಿಮೆಣ್ಸಿಕಾಯಿ ಹಾಕಿ ಮಾಡಿರ್ತೀನಿ ನಾನು, ಇದು ನನಗೂ ಕೂಡ ತುಂಬ ಇಷ್ಟ.
ಅಮ್ಮ ನಿನ್ಗೆ ಗಲ್ಲನ್ ಖಾವಕತ್ತ ಮಾತ್ರ ಮಾಡು ಮನ್ ಮತ್ ಗಾಲ್ಕ
ಇಲ್ಲಿ ನೋಡಿ ನನ್ನ ಮಗಳೀಗ ಆಟ ಶುರು ಮಾಡ್ಕೊಂಡಿದ್ದಾಳೆ. ಸ್ವಲ್ಪ ಊಟ ಹೋಗಿದೆ ಅಲ್ವಾ ಹೊಟ್ಟೆಲಿ, ಈಗ ಇನ್ನೂ ಆ್ಯಕ್ಟಿವ್ ಆಗಿ ಆಟ ಶುರು ಮಾಡ್ಕೊಂಡಿದ್ಲು.
काय पल्ली? ಹಾಂ ಹಾಂ ಅದ ಒಂದು ಗಿಫ್ಟ್ ಅದ. ಹ್ಯಾಪಿ ಬರ್ಡೇ ಟಕ್ಲ್ಯಾ, ಹ್ಯಾಪಿ ಬರ್ಡೇ. ತೇಕ್ ಒಂದು ಗಿಫ್ಟ್ ಲಾಯ್ತಮ್ಮ. Thank you ಅಮ್ಮ, thank you thank you thank you thank you. Clear ಅಲಿಯ ಅಲಿಯ. ಇವಳು ಎಷ್ಟು ಹೈಪರ್ ಆ್ಯಕ್ಟಿವ್ ಅಪ್ಪ, ಇವಳ ಜೊತೆಗೆ ಯಾರು ಮಾತಾಡ್ತಾರೆ ಹೇಳಿ. ಮಲಗಿದ್ದಾಗ ಮಾತ್ರ ಇವಳು ಬಾಯಿ ಸುಮ್ಮನಿರೋದು, ಇಪ್ಪತ್ನಾಲ್ಕು ತಾಸು ಮಾತಾಡ್ತಾನೆ ಇರ್ತಾಳೆ. ಇವಳು ಎನರ್ಜಿ ಮ್ಯಾಚ್ ಮಾಡೋದು ಇದೆಯಲ್ಲ ತುಂಬಾ ಕಷ್ಟ. ಇಲ್ಲ ತಾಳಿದ್ದು ಅನ್ಲಿಯ ಎಷ್ಟು ಸರಿ ಅಂತ ಎತ್ತಿಡ್ತೀರ ಹೇಳಿ, ಪದೇ ಪದೇ ಎಲ್ಲ ಬೆಳೆಸ್ತಾಳಪ್ಪ. ಹ್ಞೂ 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 ನಾನು ಇಲ್ಲೇ ತಿಂತಾಯಿದ್ದೀನಿ. ಸೊ ರೊಟ್ಟಿ ಮತ್ತು ಎಗ್ಗು, ಎಗ್ ಮಸಾಲ ಇವಳಿಗೂ ತಿನ್ಸೋಣ ಅಂತ ಅಮ್ಮ ಹಾಕ್ಕೊಟ್ರು. ಸೊ ಈಗ ಊಟ ಮಾಡಿ ನಂಗೆ ಸ್ವಲ್ಪ ಹಸಿವಾದ್ರೂ ತಲೆ ತಿರುಗೋ ಥರ ಆಗುತ್ತೆ, ಅದು ಯಾಕೋ ಏನೋ.
ಟೈಮ್ ಸರಿಯಾಗಿ ಊಟ ಮಾಡಿಲ್ಲ ಅಂದರೆ ತಲೆ ತಿರುಗ್ತಿರೋ ಥರ ಆಗಿಬಿಡುತ್ತೆ. ಸೊ ಅದಕ್ಕೆ ನಾನು ಊಟ ಬಿಡೋದಿಲ್ಲ ಯಾವಾಗ. ತಿನ್ಸೋಣ ಇವಳಿಗೂ ತಿಂತಾಳೇನೋ. ನೋಡಿ ರೊಟ್ಟಿ ಇದು ಅಮ್ಮ ಬೆಳಗ್ಗೆ ಮಾಡಿದ್ದು. ಸೊ ಈಗ ಮೆತ್ತಗಿರಲ್ಲಲ್ಲ, ತಿನ್ನಲ್ಲ ಇವಳು ಆದಷ್ಟು. ಸ್ವಲ್ಪ ಖಾರ ಇದೆ. ಅವಳಿಗೆ ಅನ್ನ ಸಾಂಬಾರು ತಿನ್ನಿಸ್ದೆ. ತಿನ್ನಿಸಿದಾದ್ಮೇಲೆ ಅವಳು ಎಷ್ಟಾದರೂ ಆಟ ಆಡಲಿ, ನನಗೇನು ಅನ್ಸೋದಿಲ್ಲ. ಊಟ ಮಾಡಿಬಿಟ್ಟು ಆಟ ಆಡಿದ್ರೆ ಸಮಾಧಾನ. ಸುಮ್ಮನೆ ಆಟ ಆಡ್ತಿದ್ರೆ ಸುಸ್ತಾಗ್ಬಿಡ್ತಾರೆ ಮಕ್ಕಳು, ಊಟ ಮಾಡೋದಕ್ಕೂ ಶಕ್ತಿ ಇರಲ್ಲ ಆಮೇಲೆ. ಹಾಗೆ ಅವಳಿಗೆ ಹಸಿವಿದ್ರೆ ಸುಮ್ಮನೆ ತಿಂದ್ಬಿಡ್ತಾಳೆ, ಹೊಟ್ಟೆ ತುಂಬಿದರೆ ಮಾತ್ರ ಅವಳು ತಿನ್ನೋದಿಲ್ಲ. ಆಗಲೇ ಸ್ವಲ್ಪ ಲೇಟ್ ಆಯಿತು, ಹಾಗಾಗಿ ಊಟ ಮಾಡಿದ್ಲು. ಹೀಗಂಗೆ ನಾವು ಊಟ ಮಾಡುವಾಗ ಸ್ವಲ್ಪ ತಿನ್ನಿಸೋದು, ಮಲಗೋಕ್ಕೂ ಮುಂಚೆ ಏನಾದರೂ ಲೈಟಾಗಿ ಗಂಜಿನೋ ಅಥವಾ ಅನ್ನ ಮೊಸರು ಆ ಥರ ತಿನ್ನಿಸಿ ಮಲಗಿಸ್ಬಿಡ್ತೀನಿ ಅಷ್ಟೆ. ನೋಡಿ ತಿನ್ನಲ್ಲ ಅವಳು. ಹ್ಞೂ ತಾಯಿ ಅಂದ್ರೆ ಮಕ್ಕಳು ಹೊಟ್ಟೆ ತುಂಬಿದ್ರೇನೆ ಅಲ್ವಾ ಎಷ್ಟೋ ಸಮಾಧಾನ. ಇಲ್ಲಾಂದರೆ ನಾವು ಏನು ಮಾಡ್ತಿದ್ರೂ ಸಮಾಧಾನ ಇರಲ್ಲ. ಕೆಲವೊಂದು ಮಕ್ಕಳಿಗೆ ಅಂದರೆ ಹಸಿವಿದ್ರೂ ಕೂಡ ಊಟ ಮಾಡಲ್ಲ ಅವರು, ಆಟದಲ್ಲಿ ಬ್ಯುಸಿ ಇರ್ತಾರೆ. ಸೊ ನಾವೇ ಅರ್ಥ ಮಾಡಿಕೊಂಡು ಊಟ ಮಾಡಿಸ್ಬಿಟ್ರೆ ಬೆಟರು. ಮಗು ಆದಮೇಲಿಂದ ಸಮಾಧಾನವಾಗಿ ಕುತ್ಕೊಂಡು ಆರಾಮಾಗಿ ಊಟ ಮಾಡಿರುವಂಥ ತಾಯಂದರು ತುಂಬಾ ಕಡಿಮೆ ಆಗುತ್ತಾ. ಅವಸರ ಅವಸರದಲ್ಲಿ ತಿನ್ನೋದು, ಮಕ್ಕಳನ್ನ ಇಟ್ಕೊಂಡು ತಿನ್ನೋದು, ಇನ್ನು ಹಸಿವು ಇಟ್ಕೊಂಡು ಅವ್ರು ಮಲಗಿದ್ದಾಗಂತೂ ನಾವು ತಿನ್ನೋದು ತಿನ್ನೋಕೆ ಆಗಲ್ಲ ಬಿಡಿ. ಸಮಾಧಾನವಾಗಿ ತಿನ್ನಬೇಕಂದ್ರೆ ಯಾರಾದರೂ ಒಬ್ಬರು ಬೇಕು ನೋಡ್ಕೊಳ್ಳೋಕ್ಕೆ ಮಕ್ಕಳನ್ನ. ಸೊ ಈಗ ಊಟ ಮಾಡಿ ಮಲ್ಕೊಂಡ್ರಾಯಿತು. ಅಂದರೆ ನಮ್ಮ ತಮ್ಮ ಸ್ವಲ್ಪ ಕೆಲಸ ಇದೆ ಅಂತ ಹೇಳಿದ್ದಕ್ಕೆ ಅಪ್ಪ ಅಮ್ಮ ಇಬ್ಬರು ಬಂದಿದ್ದರು. ಅಮ್ಮ ರೊಟ್ಟಿ ತಂದಿದ್ದರು, ಅಪ್ಪ ಎಗ್ಗೆಲ್ಲ ತೊಗೊಂಬಂದರು. ಸೊ ನಾನು ಮಾಡಿಬಿಟ್ಟೆ ಅಡುಗೆ. ಈಗ ಊಟ ಮಾಡಿ ಅಪ್ಪ ಅಮ್ಮನೂ ಇಲ್ಲೇ ಮಲ್ಕೋತಾರೆ. ಸೊ ಮಾರ್ನಿಂಗ್ ಎದ್ದು ಹೋಗ್ತಾರೆ. ಹ್ಞೂ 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 ಹ್ಞೂ.
हम्म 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 हाव. डॉक्टर सोय करना को रे बा. डॉक्टर अम्मा, हमारे पापा ने आराम छे डॉक्टर अम्मा. कच्चा वच्चो करना को. ಅಪ್ಪ ತೋನ್ ಅಬ್ ದಾಡಿ ತೋನ ಪಪ್ಪ ಕರಾಯರೋ, ಹಾಂ, ಡ್ರೆಸ್ ಪರಾಯರೋ, ತೋನ್ ಅಂಗೋಳಿ ಕರಾಯರೋ, ತೋನ್ ತುತು ಪರಾಯರೋ, ಸವಾರೇರೋ, ಉಟಾಡೇರೋ ಸೆಜ್ ಕೂಣ್ ಕರೋಚ ಕೂಣ್ ಕರೋಚ? ಹಾಂ, ಅಪ್ಪ ಕರೋಚ. ಗುದ್ದಿ ತೋ ನೈಜ ಮದಂಕೆ ಪಿಸಾಚ್ ಕಾಯ್ ಮಾರ ಫೋನ್ ಪೊಡೆಚಿನಿ ದಿ ವೇಗಿ ಅಬ್ಬ ಫೋಡ್ರಿ ಕುಣ್ ದ್ರಾವ್ಸ್ ಮನ. ಹಾಂ, ಕುಣ್ ದ್ರಾವ್ಚ ಚೋಟೆ ಚಾವ ಮದ್ರಾಲು ಮದಂಕೆ ಪಿಸಾಚ ಕುಣ್ ದಿನ ಪಿಸಾ? ಹಾಂ, ಕುಣ್ ದಿನ ಪಿಸಾ? ಮಕ್ಕ ಆಫೀಸೇನ್ ಜಾರಿಚು ಆಫೀಸೇನ್ ಜಾರಿಚು ಮಾ ಕೋಣ ಜಾರೋಚ ಆಫೀಸೇನ? ಫೋನ್ ಜಲೇಚಿ ಅವಳ ಮಾರ ಜಲೇಚಿ ತು ಜಲೇಚಿ ಫೋಡೇಚಿ ಗುದ್ದುಚು ತೋನ್ ತೋನ್ ಗುದ್ದುಚು ತೋನ್ ತೋನ್ ಕುಟುಚು ತೋನ್ ತೋನ್ ಮಾರುಚು they. जो म घर छोड्दैन जान्छु जो म त रोणी म जान्छु म कति तोय तू कसेन जाची तू कसेन जाची तू मन सतारीची ओतू दे. हा, ओके. सुच झलच काय कोणतोय काढतो रे ना.